ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel Danu Creations. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ಬದನೆಕಾಯಿ ಬಜ್ಜಿ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಸೊ ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಹೋಗ್ತೀನಿ, ಅದನ್ನು ಬೇಗ ನೋಟ್ ಮಾಡ್ಕೊಳ್ಳಿ. ಸೊ ಬದನೆಕಾಯಿ ಬಜ್ಜಿ ಮಾಡೋಕ್ಕೆ ಮೊದಲೇದಾಗಿ ಮೇನ್ ಇಂಗ್ರೀಡಿಯೆಂಟ್ಸ್ ಬದನೆಕಾಯಿ. ಈ ಥರ ದೊಡ್ಡದಾಗಿ ಬದನೆಕಾಯಿ ತೊಗೊಂಡಿದ್ದೀವಿ. ಪರ್ಪಲ್ ಕಲರ್ ಇದೆ ನೋಡಿ, ಇಷ್ಟು ದೊಡ್ಡದಿದೆ. ಸೊ ಬದನೆಕಾಯಿ ತೊಗೊಂಡಿದ್ದೀನಿ. ಆ್ಯಂಡ್ ಹಸಿ ಕಡಲೆ ಬೇಳೆ ಹಿಟ್ಟು, ಅಂದರೆ ಬೇಸನ್ ಹಿಟ್ಟು, ಬಜ್ಜಿ ಎಲ್ಲ ಮಾಡ್ತಾರಲ್ಲ ಅದರದ್ದು ಹಿಟ್ಟು. ಇದು ಆದಮೇಲೆ ಇದಕ್ಕೆ ಅಕ್ಕಿ ಹಿಟ್ಟು, ರೈಸ್ ಫ್ಲಾರ್, ಓಕೆನಾ. ಇದು ಅರಿಶಿನ ಪುಡಿ ಅಂದರೆ ಟರ್ಮರಿಕ್ ಪೌಡರ್, ಅಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡರ್, ಇದು ಓಂ ಕಾಳು ಅಂದರೆ ಕ್ಯಾರಮ್ ಸೀಡ್ಸ್, ಇದು ಇಂಗು, ಓಕೆನಾ. ಇದು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದು ಆಲ್ರೆಡಿ ನಾನು ಮಾಡಿಟ್ಕೊಂಡಿದ್ದೀನಿ. ಇದು ಬದನೆಕಾಯಿ ಒಳಗೆ ಫಿಲ್ಲಿಂಗ್, ಅಂದರೆ ನಾವು ರೌಂಡಾಗಿ ಸ್ಲೈಸ್ ಕಟ್ ಮಾಡಿಬಿಟ್ಟು ನಡಿ ಫಿಲ್ ಮಾಡ್ತಾ ಇರೋದು. ಸೊ ಇದು ಫಿಲ್ಲಿಂಗ್ ಏನಂದರೆ ಜಸ್ಟ್ ಹಸಿಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಉಪ್ಪು, ಅದನ್ನು ಹಾಕಿಬಿಟ್ಟು ಮಿಕ್ಸರ್ಗೆ ಜಸ್ಟ್ ಏನು ರಫಾಗಿ ಮಿಕ್ಸರ್ ಮಾಡ್ಕೋಬೇಕು, ತರಿ ತರಿಯಾಗಿರಬೇಕು, ಓಕೆನಾ. ಆ್ಯಂಡ್ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ರುಚಿ ಚೆನ್ನಾಗಿ ಬರುತ್ತೆ. ಸೊ ಮತ್ತು ನೀರು, ಬಜ್ಜಿ ಕಲಸಿ ಮಾಡೋಕ್ಕೆ ನೀರು ಮತ್ತು ಎಣ್ಣೆ, ಇದೆಲ್ಲ ಬದನೆಕಾಯಿ ಬಜ್ಜಿ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಸೊ ಬನ್ನಿ, ತಡ ಮಾಡೋದು ಬೇಡ, ಇದನ್ನು ಫಸ್ಟು ಬಜ್ಜಿ ಹಿಟ್ಟು ಕಲಿಸ್ಬಿಡೋಣ. Let's start to do. So ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಇದಕ್ಕೆ ಬೇಸನ್ ಹಿಟ್ಟು ಹಾಕೋಣ. ಸೊ ಬೇಸನ್ ಹಿಟ್ಟು ನಿಮ್ಗೆ ಎಷ್ಟು ಬಜ್ಜಿ ಮಾಡ್ತೀರೋ ಆ ಬೇಸ್ ಮೇಲೆ ನೀವು ಕಲಿಸ್ಕೋಬೇಕಾಗುತ್ತೆ. ಈಗ ಅಕ್ಕಿ ಹಿಟ್ಟು, ಸೊ ಅಕ್ಕಿ ಹಿಟ್ಟನ್ನು ಹಾಕೋತೀವಿ. ಅಕ್ಕಿ ಹಿಟ್ಟು ಜಾಸ್ತಿ ಬೇಡ, ಅದು ಸ್ವಲ್ಪ ಕ್ರಿಸ್ಪಿನೆಸ್ ಕೊಡೋಕ್ಕೆ ಅಷ್ಟೇ ಅಕ್ಕಿ ಹಿಟ್ಟು. ಇಷ್ಟು ಸಾಕು ನೋಡಿ. ಹಾಫ್ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ, ಹಾಫ್ನಲ್ಲಿ ಮತ್ತು ಅದರಲ್ಲಿ ಹಾಫು. ಓಕೆ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ ನೋಡಿ ಹಾಕೊಳ್ಳಿ. ಹಸಿಮೆಣ್ಸಿಕಾಯಿ ನಡಿ ಫಿಲ್ ಮಾಡ್ತೀವಲ್ಲ, ಅದಕ್ಕೂ ಖಾರ ಇರುತ್ತೆ, ಹಸಿಮೆಣ್ಸಿಕಾಯಿ ಹಾಕ್ತೀವಿ. ಸೊ ನೋಡಿ ಖಾರ ಹಾಕೊಳ್ಳಿ, ಜಾಸ್ತಿ ತಿನ್ನೋದಾದ್ರೆ ಹಾಕೋಬೋದು, ಓಕೆನಾ. ಇದು ಕ್ಯಾರಮ್ ಸೀಡ್ಸ್ ಅಂದರೆ ಇದು ಓಂಕಾಳು, ಅಜ್ವಾಯಿನ್ ಅಂತಾರಲ್ಲ ಅದು. ಇದನ್ನು ಜಸ್ಟ್ ಈ ಥರ ಕೈಯಿಂದ ಈ ಥರ ಕೈಯಲ್ಲಿ ತೊಗೋಬೇಕು. ತೊಗೊಂಡ್ಬಿಟ್ಟು ಈ ಥರ ರಬ್ ಮಾಡ್ಕೋಬೇಕು ಈ ಥರ. ಅಂದರೆ ಫ್ರಾಗ್ರೆನ್ಸ್ ಚೆನ್ನಾಗಿ ಬರುತ್ತೆ, ಅದರದ್ದು ಘಮ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಹಾಕ್ಕೋಬೇಕು, ಓಕೆನಾ. ಈಗ ಇಂಗು, ಸೊ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು ಇಂಗನ್ನ. ಜಸ್ಟ್ ನಾನು ಬದನೆಕಾಯಿ ಬಜ್ಜಿ ಮಾಡಿದ್ರಂದರೆ ಇದನ್ನು ಏನು ಹಿಂಗೆ ಹಾಕೋತೀನಿ. ಬದನೆಕಾಯಿ ಬಜ್ಜಿ ಮಾಡಿದ್ರಂದರೆ ನಾನು ಮತ್ತೆ ಅದಕ್ಕೆ ಆಲೂ ಎಲ್ಲ ಹಾಕ್ಬಿಟ್ಟು ಬಜ್ಜಿ ಮಾಡ್ತೀನಿ. ಸೊ ನನಗಿಷ್ಟ ಆಲೂ ಎಲ್ಲನೂ. ಇದು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸೊ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೂ ಸಣ್ಣದಾಗಿ ಹೆಚ್ಚಿ ಹಾಕೋತೀನಿ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಈ ಥರ.
ಒಂದು ಸ್ವಲ್ಪ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಬೆಳ್ಳುಳ್ಳಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಬಜ್ಜಿಗೆಲ್ಲ. ಓಕೆನಾ? ಈಗ ನೀರು ಹಾಕೊಂಡ್ಬಿಟ್ಟು ಬಜ್ಜಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಆ ಥರ ಕಲಿಸ್ಕೋಬೇಕು. ಸೋಡಾ ಗಿಡ ಈಗ ಹಾಕಲ್ಲ, ಆಮೇಲೆ ಹಾಕೋದು ಸೋಡಾ. ಓಕೆನಾ? ಈ ಥರ ಕಲಿಸ್ಕೋಬೇಕು. ನಿಮ್ಗೆ ಮತ್ತೆ ಹಿಟ್ಟು ಬೇಕಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಹಾಗೆ ನೀವು ಟೇಸ್ಟ್ ನೋಡಿಬಿಟ್ಟು ಮತ್ತೆ ನಿಮಗೆ ಖಾರ, ಉಪ್ಪು, ಓ ಸಾರಿ, ನಾವೊಂದು ಮರ್ತ್ಬಿಟ್ಟೆ, ಸಕ್ಕರೆ ಹಾಕೋಬೇಕು ಸ್ವಲ್ಪ. ಓಕೆನಾ? ನಾನು ಸ್ವಲ್ಪ ಸಕ್ಕರೆ ಹಾಕೋತೀನಿ. ಸೊ ಫ್ರೆಂಡ್ಸ್, ಸಕ್ಕರೆ ಮರ್ತ್ಬಿಟ್ಟಿದ್ದೆ. ಸೊ ಶುಗರ್ ಸ್ವಲ್ಪ ಹಾಕೋಬೇಕು. ಓಕೆನಾ? ಸ್ವಲ್ಪ ಹಾಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಆ್ಯಂಡ್ ಈಗ ಕಲಿಸ್ಕೋಬೇಕಾಗುತ್ತೆ, ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ನೋಡಿ, ಈ ಥರ ಕಲಿಸೋದ್ರಿಂದ ಬಜ್ಜಿ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಕ್ರಿಸ್ಪಿ. ಸೊ ನೀವು ನೋಡ್ತಿರ್ಬೋದು, ಬಜ್ಜಿ ಮಿರ್ಚಿ ಗಿರ್ಚಿ ಅಂಗಡಿಯಲ್ಲಿ ಚೆನ್ನಾಗಿ ಈ ಥರನೇ ಮಾಡ್ತಿರ್ತಾರೆ ನೋಡಿ, ಈ ಥರ. ಓಕೆನಾ? ಇನ್ನೂ ಸ್ವಲ್ಪ ಚೆನ್ನಾಗಿ ಕಲ್ಸೋಣ, ಬೀಟ್ ಮಾಡಿ ಚೆನ್ನಾಗಿ ಈ ಥರ. ನೋಡಿ ಎಷ್ಟು ಲೈಟ್ ಅನಿಸುತ್ತೆ. ಓಕೆ, ಈಗಿದು ಕಲಸಾಗಿದೆ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಜಾಸ್ತಿ ಹೊತ್ತು ಏನು ಬಿಡೋ ಜರೂರತ್ತಿಲ್ಲ, ಬದನೆಕಾಯಿ ಹೆಚ್ಚು ಮಟ್ಟ ಬಿಡೋಣ. ಓಕೆನಾ? ಸೊ ಈ ಬದನೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ನೀರು ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ ಮೇಲೆ ಇದರಲ್ಲಿ ಇಡಬೇಕು ಬದನೆಕಾಯಿನ, ಇಲ್ಲಾಂದರೆ ಕರ್ಗಾಗಕ್ಕೆ ಶುರು ಆಗುತ್ತೆ. ಸೊ ಈ ಥರ ತುಂಬ ತೆಳ್ಳಗೂ ಕಟ್ ಮಾಡಿಬಿಡಿ, ತುಂಬ ದಪ್ಪಗೂ ಕಟ್ ಮಾಡಿಬಿಡಿ, ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಳ್ಳಿ. ಈ ಥರ ರೌಂಡ್ ರೌಂಡ್ ಶೇಪ್, ಅಂದರೆ ಇದು ಸ್ಯಾಂಡ್ವಿಚ್ ಥರ ಮಧ್ಯದಲ್ಲಿ ಫಿಲ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಬದನೆಕಾಯಿ ಹಿಟ್ಟಿನಲ್ಲಿ ಎದ್ಬಿಟ್ಟು ಕರಿಯೋದು. ಸೊ ತುಂಬ ರುಚಿಯಾಗಿರುತ್ತೆ. ಬದನೆಕಾಯಿ ಬಜ್ಜಿ. ಓಕೆನಾ? ಸೊ ಈ ಥರ ಕಟ್ ಮಾಡಿದ ಮೇಲೆ ನೋಡಿ, ಈ ಥರ ಕಟ್ ಮಾಡಿದ ಮೇಲೆ ಇದನ್ನು ನೀರಿನಲ್ಲಿ ಇಟ್ಬಿಡಬೇಕು. ಅಂದರೆ ಅದು ಕರ್ಗಾಗ್ಬಿಡುತ್ತೆ ಬದನೆಕಾಯಿ ಎಲ್ಲ. ಸೊ ಇನ್ನೊಂದು ಕಟ್ ಮಾಡೋಣ. ಸೊ ಅದೇ ಥರ ಇನ್ನೊಂದು ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಮ್ಮೂರ ಸೈಡೆಲ್ಲ ಏನು ಮುಳಗಾಯಿ ಅಂತ ಕರಿತೀವಿ ಅಂತ ಹೇಳ್ತೀವಿ, ಬದನೆಕಾಯಿನೂ ಅಂತೀವಿ, ಮುಳಗಾಯಿನೂ ಅಂತೀವಿ. ಸೊ ನಿಮ್ಮೂರ ಸೈಡ್ ಏನಂತೀರಾ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಈ ಥರ ನೋಡಿ ಕಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ನೀವು ಮಾಡಿ ನೋಡಿ. ಏನು ಬಜ್ಜಿ ಗಿಜ್ಜಿ ತಿನ್ನೋರೆಲ್ಲ ಇರ್ತಾರಲ್ಲ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ತುಂಬಾ ಇಷ್ಟಪಡ್ತೀನಿ ಬಜ್ಜಿ ಗಿಜ್ಜಿ ಎಲ್ಲ ತಿನ್ನೋಕ್ಕೆ, ಆಲೂ ಬಜ್ಜಿ. ಸೊ ನಾನು ಬಜ್ಜಿ ಹಿಟ್ಟು ಕಲಿಸಿದ್ರೆ ಎಷ್ಟೊಂದು ಬಜ್ಜಿ ಮಾಡ್ತೀನಿ ಅದರಲ್ಲಿ. ಇದೇ ಥರ ಏನು ಬದನೆಕಾಯಿ ಬಜ್ಜಿ ಕಟ್ ಮಾಡಿಬಿಟ್ಟು ಇಮಿಡಿಯೇಟ್ ಅದೇ ಹಿಟ್ಟಲ್ಲಿ ಒಂದು ಸ್ವಲ್ಪ ಎದ್ಬಿಟ್ಟು ಕರಿಯೋದು, ಆಲೂ ಕರಿಯೋದು. ಆ್ಯಂಡ್ ಇದು ಕ್ಯಾರೆಟ್ ಇರುತ್ತೆ ಮನೇಲಿ. ಸೊ ಕ್ಯಾರೆಟ್ ಕೂಡ ಅಷ್ಟೇ, ಸುಮ್ಮನೆ ಈ ನನಗೆ ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡಿಬಿಟ್ಟು ಅದನ್ನು ಏನೋ ಹಿಟ್ಟಲ್ಲಿ ಎದ್ಬಿಟ್ಟು ಡೀಪ್ ಫ್ರೈ ಮಾಡ್ತೀನಿ. ಸೊ ಕ್ಯಾಪ್ಸಿಕಮ್ ಅಂತೂ ತುಂಬ ರುಚಿಯಾಗಿರುತ್ತೆ. ಅದೇ ಸುಮ್ಮನೆ ಫಿಲ್ಲಿಂಗ್ ಏನು ಬೇಡ, ಕ್ಯಾಪ್ಸಿಕಮ್ ಜಸ್ಟ್ ನಿಮ್ಗೆ ಯಾವ ಶೇಪ್ ಬೇಕು ಉದ್ದಕ್ಕೆ ದಪ್ಪ ದಪ್ಪ ಕಟ್ ಮಾಡಬೇಕು, ಹಿಟ್ಟಿನಲ್ಲಿ ಎದ್ಬಿಟ್ಟು ಕರೆದ್ಬಿಡಬೇಕು, ಸಖತ್ ಟೇಸ್ಟ್ ಇರುತ್ತೆ. ಕ್ಯಾಪ್ಸಿಕಮ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಓಕೆನಾ? ಸೊ ಈ ಥರ ನೆನೆಸಿಟ್ಕೊಂಡಿದ್ದೀನಿ.
ಸೊ ಈಗ ಮಾಡುವಾಗ ಒಂದು ಪಿಂಚಷ್ಟು ಸೋಡಾ ಹಾಕ್ಕೋಬೇಕು, ಅಡುಗೆ ಸೋಡಾನ. ಅಂದರೆ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ, ಉಬ್ಬುತ್ತೆ ಅಂತ ಹೇಳಿ ಹಾಕೋದು, ಜಾಸ್ತಿ ಅಲ್ಲ, ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕಾಗತ್ತೆ. ಆಮೇಲೆ ಇದು ಎಣ್ಣೆ ಇಟ್ಟಿದ್ದೀನಲ್ಲ ಗ್ಯಾಸ್ ಮೇಲೆ ಕಾಯೋಕ್ಕೆ ಅಂತ, ಬಿಸಿಯಾದ ಎಣ್ಣೆನ ಒಂದೆರಡು ಚಮಚಷ್ಟು ಹಾಕ್ಕೋಬೇಕಾಗತ್ತೆ. ಈಗ ಹಾಕೋಣದ್ರಿಂದ ನಮ್ಮದು ಬಜ್ಜಿ ಇರ್ಬೋದು, ಬೋಂಡ ಇರ್ಬೋದು, ತುಂಬ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳಿ ಈ ಥರ ಮಾಡ್ಕೋಬೇಕು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದೊಂದಾಗಿ ಬದನೆಕಾಯಿನ ಡಿಪ್ ಮಾಡಿ ಕರಿಬೇಕಾಗತ್ತೆ.
ಈ ಥರ ರೌಂಡಾಗಿ ಕಟ್ ಮಾಡಿಬಿಟ್ಟು ಅದ್ರ ಮಧ್ಯ ಚಟ್ನಿ ಇಟ್ಬಿಟ್ಟು ಮತ್ತು ಇನ್ನೊಂದು ಈ ಥರ ಬದನೆಕಾಯಿನ ಇಟ್ಟಿದ್ದೀನಿ. ಸೊ ಈಗ ಇದು ಹಿಟ್ಟಿನಲ್ಲಿ ಡಿಪ್ ಮಾಡಿ ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಸೊ ಫಸ್ಟು ಒಂದು ಚಿಕ್ಕದು ಕರಿದು ನೋಡ್ತೀನಿ. ಓಕೆ, ಎಣ್ಣೆ ಕಾದಿದೆ. ಸೊ ಒಂದೊಂದಾಗಿ ಕರಿಯೋಣ. ಫಸ್ಟ್ ದೊಡ್ಡ ತೊಗೊಳೋಣ.
ಸೊ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಟ್ಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ.
ಮಾಡಿಬಿಟ್ಟು
ಸೊ ಇದು ಫ್ಲೇಮು ಜೋರಾಗೇ ಇರಲಿ, ಜೋರಾಗಿ ಉರಿಯಲ್ಲೇ ಮಾಡ್ಕೋಬೋದು. ಮುಳುಗಾಯಿ ಅಲ್ವಾ, ಅಂದರೆ ಬದನೆಕಾಯಿ ಬೇಗ ಬೇಯುತ್ತೆ.
ಇನ್ನೊಂದು ತಗೋತೀನಿ. ತುಪ್ಪದ ಹಚ್ಕೋಬೇಕು.
ಸೊ ಸಣ್ಣಕ್ಕೆ ಇಟ್ಕೊಂಡ್ಬಿಟ್ರೆ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫ್ಲೇಮು ಜೋರೇ ಇರಲಿ. ಈಗ ಇದು ಚೆನ್ನಾಗಿ ಎರಡೂ ಕಡೆ ಫ್ರೈ ಆಗಬೇಕು.
ಸ್ವಲ್ಪ ಬಂತಿದೆ.
ಸೊ ನೋಡಿ, ಬಣ್ಣ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಗರಿ ಗರಿ ಕೂಡ ಅನ್ನಿಸ್ತಾ ಇದೆ. ಈಗ ಇದನ್ನು ತಕ್ಕೊಂಡು ಬಿಡೋಣ. ಸೊ ಒಂದೊಂದಾಗಿ ಬದನೆಕಾಯಿ ಬಜ್ಜಿ ರೆಡಿ ಆಗ್ತಾಯಿದೆ. ಈಗ ಇದನ್ನು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಬಿಸಿ ಬಿಸಿ ಚಹಾ ಜೊತೆಗೆ ಇದನ್ನು ಸವಿತಾ ಇದ್ದರೆ ಆಹಾ, ಇದ್ರ ರುಚಿನೇ ಬೇರೆ ಅಂತ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದನ್ನು ಮರಿಬೇಡಿ.
ಬಜ್ಜಿ ಹೇಗನ್ನಿಸ್ತು?
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಬಾಯ್.